ನಮಸ್ಕಾರ ವೀಕ್ಷಕರೇ, ಆಯುರ್ವೇದದ ಟಿಪ್ಸ್ ಕೊಡೋದಕ್ಕೆ ನಾನು ಮತ್ತೆ ನಿಮ್ಮ ಮುಂದೆ ಇದ್ದೀನಿ. ಬಹಳಷ್ಟು ಸಾರಿ ನಾವು ಪ್ರಕೃತಿಗಳ ಬಗ್ಗೆ ಮಾತಾಡ್ತೀವಿ, ಮಾನಸಿಕ ಪ್ರಕೃತಿಗಳ ಬಗ್ಗೆ ಮಾತಾಡ್ತೀವಿ. ಅಂದರೆ ಒಬ್ಬ ಮನುಷ್ಯನ ಮನಸ್ಥಿತಿ ಮೇಲೆ ಕೂಡ ನಿದ್ರೆ ಅವಲಂಬಿತವಾಗಿರುತ್ತೆ ಅಂತ. ಒಬ್ಬ ರಾಜಸಿಕ ಪ್ರಕೃತಿ ಇರುವಂಥ ಒಬ್ಬ ಮನುಷ್ಯನಿಗೆ ಕಡಿಮೆ ನಿದ್ರೆ ಸಾಕಾಗತ್ತೆ ಎಷ್ಟೋ ಬಾರಿ. ಸಾತ್ವಿಕವಾದ ಒಬ್ಬ ಮನುಷ್ಯನಿಗೆ ಮಿತವಾಗಿ 7ರಿಂದ 8 ಗಂಟೆಯಷ್ಟು ನಿದ್ದೆ ಬೇಕಾಗತ್ತೆ. ಹಲವಾರು ಬಾರಿ ಅಂಥವರು ನಿದ್ದೆ ಮಾಡದೆ ಹೋದರೂ ಕೂಡ ಎಚ್ಚರವಾಗಿರ್ತಾರೆ, ಎನರ್ಜೆಟಿಕ್ ಆಗಿರ್ತಾರೆ. ಅದನ್ನು ಕೂಡ ನಾವು ಗಮನಿಸಬಹುದು ಸಾತ್ವಿಕ ಕಾಯದವರು ಅಂತ. ತಾಮಸಿಗಳು ಹೆಚ್ಚಾಗಿ ನಿದ್ದೆ ಮಾಡ್ತಾರೆ ಅಂತ ಹೇಳಿ, ಅಂದರೆ ಅವ್ರಿಗೆ ಯಾವಾಗ ಸಮಯ ಕೊಟ್ಟರು ಬಿಡುವು ಸಿಕ್ಕರೂ ನಿದ್ದೆ ಮಾಡೋಣ ಅನ್ನುವಂಥ ಪ್ರವೃತ್ತಿ ಇರುತ್ತೆ. ಹಾಗಾಗಿ ಒಬ್ಬ ಮನುಷ್ಯನ ಮಾನಸಿಕ ಸ್ಥಿತಿ ಮೇಲೂ ಕೂಡ ನಿದ್ರೆ ಅವಲಂಬಿತವಾಗಿರುತ್ತೆ. ಇನ್ನು ನಿದ್ರೆ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಈಗಾಗಲೇ ಮಾಡಿದಾಗ, ಅದು ದೇಹಕ್ಕೆ ಸುಖವನ್ನು ಕೊಡುತ್ತೆ, ಪುಷ್ಟಿಯನ್ನು ಕೊಡುತ್ತೆ, ಬಲವನ್ನು ಕೊಡುತ್ತೆ. ಅದೇ ನಿದ್ದೆ ಮಾಡದೆ ಹೋದರೆ ದೇಹಕ್ಕೆ ಅಸುಖ ಅಥವಾ ದುಃಖವನ್ನು ಕೊಡುತ್ತೆ, ಮೈಕೈ ನೋವನ್ನು ಕೊಡುತ್ತೆ. ನಾವು ಗಮನಿಸಿ ನೋಡ್ಬೋದು, ಯಾವತ್ತಾದರೂ ನಿದ್ರೆ ಕೆಟ್ಟರೆ ನಮ್ಮ ಮೈಕೈ ನೋವು ಇರುತ್ತೆ, ಫ್ರೆಶ್ನೆಸ್ ಇರೋದಿಲ್ಲ, ಏನು ಕೆಲಸ ಮಾಡೋದಕ್ಕೂ ಉತ್ಸಾಹವೇ ಊರ್ಜಾನೇ ಇರೋದಿಲ್ಲ ಅಂತ. ಸೊ ಈ ರೀತಿ ಬಲ ಕಡಿಮೆ ಆಗೋಗುತ್ತೆ, ಸುಸ್ತಾಗ್ತಿರುತ್ತೆ, ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ದೇಹ ಪದೇ ಪದೇ ಇಂಥ ನಿದ್ದೆಯನ್ನು ಹಾಳು ಮಾಡ್ಕೊಳ್ತಾ ಇದ್ದರೆ ಕೃಶವಾಗ್ತಾ ಹೋಗುತ್ತೆ, ವೀಕ್ ಆಗ್ತಾ ಹೋಗುತ್ತೆ ಅಂತ. ನೀವು ಸಾಮಾನ್ಯವಾಗಿ ಗಮನಿಸಿರ್ಬೋದು, ಯಾರಾದರೂ ಒಬ್ಬರು ನೈಟ್ ಡ್ಯೂಟಿ ಮಾಡುವಂಥವ್ರನ್ನ ನೋಡಿ ಅವರು ತುಂಬ ವೀಕ್ ಆಗೋಗಿರ್ತಾರೆ, ಅಥವಾ ಅವ್ರಿಗೆ ದಿನದಲ್ಲಿ ಬೇರೆ ಇನ್ಯಾವುದೋ ಕೆಲಸ ಮಾಡೋದಕ್ಕೆ ಯಾವುದೇ ಊರ್ಜೆ ಕೂಡ ಇರೋದಿಲ್ಲ, ಅವ್ರಿಗೆ ವಿಶ್ರಾಂತಿಯೇ ಮುಖ್ಯ ಆಗೋಗಿರುತ್ತೆ. ಸೊ ಅಂಥ ಒಂದು ಪರಿಸ್ಥಿತಿ ದೇಹಕ್ಕೆ ಉಂಟಾಗ್ತಾ ಹೋಗುತ್ತೆ ಅಂತ. ಇನ್ನು ನಿದ್ರೆ ಹೆಚ್ಚಾಗಿ ಮಾಡಿದ್ರೆ ಏನು ಸಮಸ್ಯೆಗಳಾಗಬಹುದು, ಹಗಲಲ್ಲಿ ನಿದ್ರೆ ಮಾಡಿದ್ರೆ ಏನಾಗಬಹುದು ಅಂತ ನಾವು ಈಗಾಗಲೇ ಮಾತಾಡಿದ ಹಾಗೆ ದೇಹದ ಕೆಲವು ಟಿಶ್ಯೂಸ್ ಏನು ಹೇಳ್ತೀವಿ, ಫ್ಯಾಟ್ ಟಿಶ್ಯೂ, ಮಸಲ್ ಟಿಶ್ಯೂಸು ನಿದ್ರೆ ಹೆಚ್ಚು ಮಾಡಿದಾಗ ಜಾಸ್ತಿ ಮೆಟಬಲೈಸ್ ಆಗಿ ಅದರಲ್ಲಿ ಅದರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ, ಒಬೇಸಿಟಿಗೆ ಅಥವಾ ಸ್ಥೂಲಕಾಯಕ್ಕೆ ಕಾರಣ ಆಗುತ್ತೆ. ಇನ್ನು ಹಗಲಲ್ಲಿ ನಿದ್ದೆ ಮಾಡಿದ್ರೆ, ಹಗಲಲ್ಲಿ ನಿದ್ದೆ ಮಾಡಿದ ಕೂಡಲೇ ದೇಹದಲ್ಲಿ ವಾತ ಹಾಗೂ ಕಫದ ದೋಷಗಳು ಉಂಟಾಗಿ ಹಲವಾರು ಕಾರಣಗಳು, ಕಾಯಿಲೆಗಳಿಗೆ ಕಾರಣವಾಗುತ್ತೆ. ಎಸ್ಪೆಷಲಿ ಕೆಲವು ಮಸ್ಕ್ಯುಲೋಸ್ಕೆಲಿಟಲ್ ಡಿಸಾರ್ಡರ್ಸ್ ಇರಬಹುದು, ಕೆಲವು ಈ ಪ್ರಮೇಹ ಅಥವಾ ಕೆಲವು ಮಧುಮೇಹ, ಒಂದು ರೀತಿಯಾದ ಡಯಾಬಿಟಿಸ್ ಕಾಯಿಲೆಯನ್ನು ಹೆಚ್ಚು ಮಾಡೋದಕ್ಕೆ ಹಗಲು ನಿದ್ದೆ ಕಾರಣವಾಗುತ್ತೆ. ಹಾಗಾಗಿ ನಾವು ಭಾಳಷ್ಟು ಬಾರಿ ಡಯಾಬಿಟಿಸ್ ರೋಗಿಗಳಿಗೆ ನಾವು ಹೇಳ್ತಿರ್ತೀವಿ, ಹಗಲಲ್ಲಿ ನಿದ್ದೆ ಮಾಡಬೇಡಿ, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳಿ. ಸೊ ಹಗಲಿನ ನಿದ್ದೆ ಈ ಲಿಪಿಡ್ ಮೆಟಬಾಲಿಸಮ್ಗೆ ತೊಂದರೆ ಮಾಡ್ತಾ ಮಾಡ್ತಾ ಲಿವರ್ನಲ್ಲಿ ಟಾಕ್ಸಿಸಿಟಿಯನ್ನು ಜಾಸ್ತಿ ಮಾಡುತ್ತೆ, ಲಿವರ್ನಲ್ಲಿ ಫ್ಯಾಟಿ ಲಿವರನ್ನು ತಂದು ಬಿಡುತ್ತೆ. ಫ್ಯಾಟಿ ಲಿವರ್ನಿಂದಾಗಿ ಬಹಳಷ್ಟು ತೊಂದರೆಗಳು ಉಂಟಾಗುತ್ತೆ, ಬಹಳಷ್ಟು ಬೇರೆ ತೊಂದರೆಗಳಿಂದ ಕೂಡ ಫ್ಯಾಟಿ ಲಿವರ್ ಉಂಟಾಗುವಂಥದ್ದು ಈಗಾಗಲೇ ಮೆಡಿಕಲಿ ಪ್ರೂವನ್. ಸೊ ಇಂಥ ಒಂದು ಕಾಯಿಲೆಯನ್ನು ಹಗಲು ನಿದ್ದೆ ತರುವಂಥದ್ದು ಇದೆ. ಸೊ ಹಾಗಾಗಿ ಲಿಪಿಡ್ಸ್ ಕೂಡ ಡಿಸ್ಲಿಪಿಡಿಮಿಯಾ ಅಂತ ಹೇಳ್ತೀವಿ. ಅಂದರೆ ಕೊಲೆಸ್ಟ್ರಾಲ್ನ ವೇರಿಯೇಷನ್ಸ್ ಆಗೋದಕ್ಕೂ ಕೂಡ ಹಗಲು ನಿದ್ದೆ ಬಹಳಷ್ಟು ಬಾರಿ ಕಾರಣ ಆಗುತ್ತೆ, ಅಥವಾ ಹೆಚ್ಚಾಗಿ ನಿದ್ದೆ ಮಾಡುವಂಥದ್ದು ಕಾರಣ ಆಗುತ್ತೆ ಅಂತ ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಇನ್ನು ನಿದ್ರೆ ನಾವು ಮಕ್ಕಳಲ್ಲಿ ಜಾಸ್ತಿ ಮಾಡಬಹುದಾ ಅಥವಾ ಮಧ್ಯವಯಸ್ಕರು ಜಾಸ್ತಿ ಮಾಡ್ಬೋದಾ ಅಥವಾ ವಯಸ್ಸಾದ ಮೇಲೆ ಜಾಸ್ತಿ ಮಾಡ್ಬೋದಾ ಅಂತ ಕೆಲವರು ಪ್ರಶ್ನೆ ಕೇಳ್ತಿರ್ತಾರೆ. ಮಕ್ಕಳಲ್ಲಿ ಸಹಜವಾಗಿ 15ರಿಂದ 16 ಗಂಟೆ, ಅಂದರೆ 5 ವರ್ಷದ ಕೆಳ ವಯಸ್ಸಿನ ಮಕ್ಕಳು 14ರಿಂದ 15 ಗಂಟೆ ಕೂಡ ಮಲಗುವುದುಂಟು. ಅದು ಆ ವಯಸ್ಸಿಗೆ ಸಹಜವಾದಂಥದ್ದು. ದೇಹದ ಧಾತುಗಳು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಅದರ ಅವಶ್ಯಕತೆ ಬಹಳಷ್ಟಿದೆ. ಇನ್ನು ಮಧ್ಯವಯಸ್ಕರಲ್ಲಿ ನಾವು ಈಗಾಗಲೇ ಮಾತಾಡಿದ ಹಾಗೆ ಮಧ್ಯವಯಸ್ಕರಲ್ಲಿ 7ರಿಂದ 8 ಗಂಟೆಯಷ್ಟು ಕಾಲ ನಿದ್ದೆ ಮಾಡೋದು ಸಹಜವಾಗಿ ರೂಢಿಯಲ್ಲೂ ಕೂಡ ಇದೆ, ಶಾಸ್ತ್ರಬದ್ಧವಾಗೂ ಇದೆ. ಇನ್ನು ವಯೋವೃದ್ಧರಲ್ಲಿ ಬಹಳ ಮುಖ್ಯವಾಗಿ ನಿದ್ರೆಯ ಪ್ರಮಾಣ ಹಲವಾರು ಬಾರಿ ಹಾಳಾಗಿರುತ್ತೆ. ಅಂದರೆ ಅವ್ರಿಗೆ ನಿದ್ದೆನೇ ಬರೋದಿಲ್ಲ ಡಾಕ್ಟ್ರೇ, ಅಥವಾ ನಿದ್ದೆ ನನಗೆ ಎಚ್ಚರವಾಗಿಬಿಡುತ್ತೆ, ಮೂತ್ರಕ್ಕೆ ಹೋಗೋದಕ್ಕೋ ಇನ್ಯಾವುದಕ್ಕೋ, ಅಥವಾ ಸ್ವಪ್ನ ಬಂದು ಎಚ್ಚರ ಆಗ್ಬೋದು, ಇನ್ಯಾವುದೋ ಸಮಸ್ಯೆ ಬಂದು ಎಚ್ಚರ ಆಗುತ್ತೆ ನನಗೆ, ಮತ್ತೆ ನಿದ್ರೆ ಬರೋದಿಲ್ಲ ಅಂತ ಹೇಳಿ. ಹಾಗಾಗಿ ವಯೋವೃದ್ಧರು ತುಂಬ ಮುಖ್ಯವಾಗಿ ಚೆನ್ನಾಗಿ ನಿದ್ದೆ ಮಾಡೋದು ತುಂಬ ಅವಶ್ಯಕ. ಯಾಕಂದರೆ ಅವರಲ್ಲಿ ವಾತದ ಸಮಸ್ಯೆಗಳು ಈಗಾಗಲೇ ಜಾಸ್ತಿ ಇರುತ್ತೆ, ವಾತದ ಕಾಯಿಲೆಗಳು ಈಗಾಗಲೇ ಅವ್ರಿಗೆ ಇರುತ್ತೆ. ಬಹಳಷ್ಟು ಹಳೆ ಕ್ರಾನಿಕ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಹಳೆ ಕಾಯಿಲೆಗಳು ಕೂಡ ಅವರ ದೇಹದಲ್ಲಿ ಇರುತ್ತೆ. ಅದರಿಂದಾಗಿ ದೇಹ ಈಗಾಗಲೇ ಕೃಶವಾಗಿರುತ್ತೆ. ಆ ದೇಹಕ್ಕೆ ಒಳ್ಳೆ ರೆಸ್ಟ್ನ ಅವಶ್ಯಕತೆ ಇರುತ್ತೆ. ಹಾಗಾಗಿ ವಯೋವೃದ್ಧರು ಸಾಮಾನ್ಯವಾಗಿ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಅವರ ನಿದ್ದೆಯನ್ನು ಇಂಪ್ರೂವೈಸ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅವರ ಆರೋಗ್ಯಕ್ಕೆ ತುಂಬ ಮುಖ್ಯವಾದಂಥ ಭಾಗ ನಿದ್ರೆ ಆಗಿದೆ. ಇನ್ನು ಉಳಿದಂತೆ ಬೇರೆ ಆಹಾರ ಇತ್ಯಾದಿ ಎಲ್ಲವನ್ನೂ ಸರಿಯಾಗಿ ಇಟ್ಕೊಂಡು ನಿದ್ರೆ ಒಂದು ಚೆನ್ನಾಗಿ ಇಟ್ಕೊಂಡಾಗ ವಯೋವೃದ್ಧರ ಅಥವಾ ಈ ಜೀರಿಯಾಟ್ರಿಕ್ ಪ್ರಾಬ್ಲಮ್ಸ್ ಅಂದರೆ ವೃದ್ಧರಲ್ಲಿ ಆಗುವಂಥ ಪ್ರಾಬ್ಲಮ್ಸನ್ನು ಎಲ್ಲವನ್ನು ಅವಾಯ್ಡ್ ಮಾಡ್ಕೋಬೋದು. ಒಂದು ಮೂತ್ರದ ಸಮಸ್ಯೆ ಇರ್ಬೋದು, ನಿಶಕ್ತಿ ಇರ್ಬೋದು, ಬೋನ್ಸ್ನ ವೀಕ್ನೆಸ್ ಇರ್ಬೋದು, ಕ್ಯಾಲ್ಶಿಯಂ ಡಿಫಿಷಿಯನ್ಸೀಸ್ ಅಂತೇನೆ ಮಾತಾಡ್ತೀವಿ ವಯೋವೃದ್ಧರಲ್ಲಿ, ಮಾಂಸದ ವೀಕ್ನೆಸ್ಗಳಿರ್ಬೋದು, ಮನೋ ಕರ್ಮಗಳ ವೀಕ್ನೆಸ್ ಇರ್ಬೋದು, ಅಂದರೆ ಮೆಂಟಲ್ ಆ್ಯಕ್ಟಿವಿಟೀಸ್ನಲ್ಲಿ ವೀಕ್ನೆಸ್ ಬರುವಂಥದ್ದಿರ್ಬೋದು, ಇನ್ನು ಡಿಮೆನ್ಷಿಯಾ, ಆಲ್ಝಿಮರ್ಸ್ ಅನ್ನುವಂಥ ಕಾಯಿಲೆಗಳನ್ನು ಅವಾಯ್ಡ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಸರಿಯಾಗಿ ನಿದ್ದೆ ಮಾಡುವಂಥದ್ದು ತುಂಬ ಮುಖ್ಯವಾಗಿದೆ. ಹಾಗಾಗಿ ನಿದ್ರೆ ನಮ್ಮ ಜೀವನದಲ್ಲಿ ಬೇಕಾಗುವಂಥ ಮೂರು ಪದಾರ್ಥಗಳು ಅಂದರೆ ಆಹಾರ, ನಿದ್ರಾ, ಬ್ರಹ್ಮಚರ್ಯ, ಇವು ಮೂರೂ ಸ್ತಂಭಗಳು, ಜೀವನವನ್ನು ನಿಲ್ಲಿಸುವಂಥ ಸ್ತಂಭಗಳು. ಇದರಲ್ಲಿ ಆಹಾರ ಅಲ್ಲದೆ ನಿದ್ರೆ ತುಂಬ ಮುಖ್ಯವಾದಂಥ ಭಾಗ ಆಗಿರೋದ್ರಿಂದ ಎಲ್ಲರೂ ಅವರಿಗೆ, ಅವರ ವಯಸ್ಸಿಗೆ, ಅವರ ದೇಹಕ್ಕೆ ಹೊಂದಿಕೊಳ್ಳುವಷ್ಟು ನಿದ್ರೆಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇನ್ನು ರಾತ್ರಿ ನಾನು ಅಕಸ್ಮಾತಾಗಿ ನಿದ್ರೆ ಕೆಟ್ಟೆ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬ ಯಾವುದೋ ಒಂದು ಫಂಕ್ಷನ್ ಇತ್ತು ಇತ್ಯಾದಿ, ನಿದ್ರೆ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದಾಗ ಅಂಥ ಸಮಯದಲ್ಲಿ ನಾವು ಹೇಗೆ ಕಾಂಪೆನ್ಸೇಟ್ ಮಾಡಬೇಕು ಅಥವಾ ಹೇಗೆ ಮಾಡಬಹುದು ಅಂತ ಕೇಳೋದಾದರೆ, ವೈಜ್ಞಾನಿಕವಾಗಿ ಈಗ ಸುಮಾರು 8 ಗಂಟೆ ಕಾಲದಷ್ಟು ನಿದ್ದೆ ಮಾಡಿಲ್ಲ ಒಬ್ಬ ಮನುಷ್ಯ ಅಂತ ಹೇಳಿದ್ರೆ ಅದರ ಅರ್ಧ ಭಾಗದಷ್ಟು ಅಂದರೆ ಸುಮಾರು 4 ಗಂಟೆಯ ಕಾಲ ಮಾರನೇ ದಿವಸ ಬೆಳಗಿನ ಜಾವ ಅಥವಾ ಮಧ್ಯಾಹ್ನದ ಹೊತ್ತಿನಲ್ಲಿ ನೀವು ರೆಸ್ಟ್ ತಗೊಂಡು ನಿದ್ದೆ ಮಾಡೋದಿತ್ತು ಅಂತ ಹೇಳಿದ್ರೆ ಅದರ ಕಾಂಪನ್ಸೇಷನ್ ಅಲ್ಲಿ ಆಗಿ ಹೋಗುತ್ತೆ ಅಂತ ಹೇಳಿ. ಅಂದರೆ ನೀವು ಯಾವುದೇ ಒಂದು ರಾತ್ರಿಯಲ್ಲಿ ನಿದ್ರೆಯನ್ನು ಕೆಟ್ಟಾಗ, ಇಷ್ಟು ಅವರ್ಸ್ ನಿದ್ದೆ ಕೆಟ್ಟಾಗ ಮುಂದಿನ ದಿವಸ ಅಂದರೆ ಮಾರನೇ ದಿವಸ ಏನು ಮಧ್ಯಾಹ್ನ ಅಥವಾ ಬೆಳಗಿನ ಜಾವದಲ್ಲಿ ನಿದ್ದೆ ಮಾಡೋಕ್ಕೆ ಅವಕಾಶ ಸಿಕ್ಕಿದಾಗ ಅದರ ಹಾಫ್ ಡ್ಯೂರೇಷನ್ ಅಷ್ಟು ನಿದ್ದೆ ಮಾಡಿಕೊಂಡ್ರೆ ದೇಹಕ್ಕೆ ಆಯಾಸ ಎಲ್ಲ ಕಳಿಯತ್ತೆ. ದೇಹಕ್ಕೆ ಆಗಿರಬಹುದಾದಂಥ ಒಂದು ಆಯಾಸದ ಜೊತೆಯಲ್ಲಿ ಡ್ಯಾಮೇಜ್ ಏನಿರುತ್ತೆ ಅದರ ಡ್ಯಾಮೇಜ್ ರಿಪೇರ್ ಆಗಲಿಕ್ಕೂ ಕೂಡ ಸಹಾಯ ಆಗುತ್ತೆ. ದೇಹಕ್ಕೆ ಇನ್ಯಾವುದೇ ಅದರಿಂದಾಗಿ ಅಡ್ಡ ಪರಿಣಾಮ ಆಗೋದನ್ನು ತಡೆಗಟ್ಕೋಬಹುದು. ಹಾಗಾಗಿ ನೀವು ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಅರ್ಧ ಭಾಗದಷ್ಟು, ಅರ್ಧ ಡ್ಯೂರೇಷನ್ನಷ್ಟು ನಿದ್ದೆಯನ್ನು ಕಾಂಪೆನ್ಸೇಟ್ ಮಾಡಿದ ಕೂಡಲೇ ದೇಹಕ್ಕೆ ಆ ವಿಶ್ರಾಂತಿ ಸಿಕ್ಕಾಗ ದೇಹದ ಒಂದು ಸ್ಥಿತಿ ಪುನರ್ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಹೀಗೆ ಮಾಡ್ಕೊಳ್ಳೋದ್ರಿಂದ ವೈಜ್ಞಾನಿಕವಾಗಿ ಕೂಡ ಇದು ಪ್ರೂವ್ ಆಗಿದೆ. ದೇಹದ ತೊಂದರೆ, ಯಾವುದೇ ತೊಂದರೆ ನಿದ್ರೆ ಕೆಡೋದ್ರಿಂದ ಆಗ್ತಾ ಇರಲ್ಲ, ಆಗೋದಿಲ್ಲ ಅದರಿಂದಾಗಿ ಅಂತ ಹೇಳಿ. ಸೊ ಇಷ್ಟು ಮಾಹಿತಿ ನಿದ್ರೆ ಬಗ್ಗೆ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಕೊಟ್ಟಿದ್ದೀನಿ. ಇದರ ಬಗ್ಗೆ ಮತ್ತಷ್ಟು ಯೋಚನೆ ಮಾಡಿ, ಮತ್ತಷ್ಟು ಫಾಲೋ ಮಾಡ್ಕೊಳ್ತಾ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭಾಳಷ್ಟು ಮಾಹಿತಿಯನ್ನು ಹೊತ್ತು ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.